ಬೆಂಗಳೂರು ದಕ್ಷಿಣ ತಾಲ್ಲೂಕು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಮುತ್ತುರತ್ನ ಶ್ರೀಕಂಠ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಇವರು, ಪಂಚಾಯಿತಿ ವತಿಯಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ಒದಗಿಸುತ್ತೇವೆ ಎಂದು ಮಾತನಾಡಿದರು. ಮತ್ತು ಮಹಿಳೆಯರಿಗೆ ಸಿಗುವ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು ಈ ಎಲ್ಲವೂ ಸಾರ್ವಜನಿಕರಿಗೆ ನೇರವಾಗಿ ಒದಗಿಸುತ್ತೇವೆ ಎಂದು ಮಾತನಾಡಿದರು. ಈ ಸಭೆಯಲ್ಲಿ ಅಧ್ಯಕ್ಷರಾದ ರೇಣುಕಮ್ಮ, ಮಾಜಿ ಅಧ್ಯಕ್ಷರುಗಳು ಬಿ ಬಸವರಾಜು, ಶ್ರೀ ನಾಗರಾಜಯ್ಯ, ಜಿ ಕೃಷ್ಣಪ್ಪ, ಮಾಜಿ ಉಪಾಧ್ಯಕ್ಷರು ಭಾಗ್ಯಮ್ಮ, ಹನುಮಂತಯ್ಯ ಹಾಗೂ ಸರ್ವ ಸದಸ್ಯರುಗಳು ಮತ್ತು ಡಿ ಹನುಮಂತಯ್ಯ, ಉಮಾಪತಿ, ಚಂದ್ರಣ್ಣ, ಲೋಕೇಶ್, ತಿಮ್ಮಣ್ಣ, ಧನರಾಜ್, ಕಾರ್ಯನಿರ್ವಾಹಕ ಅಧಿಕಾರಿ ನಾರಾಯಣ್ ಮತ್ತು ಸಾರ್ವಜನಿಕರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತಿಗೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ, ಏನು ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ತಾವು?
ನಾವು ಜನಗಳ ಸೇವೆ ಮಾಡಬೇಕು. ಜನಗಳು ಏನು ಹೇಳ್ತಾರೋ ಅದರಂತೆ ನಾವು ನಡಿಬೇಕು. ಮತ್ತು ಎಲ್ಲ ಕಾರ್ಯಕ್ರಮನೂ ನಡೆಸ್ಕೊಡ್ಬೇಕು.
ಕಾರ್ಯಕ್ರಮ ಅಂತಂದ್ರೆ ಯಾವ್ಯಾವ ಥರ ನಿಮ್ಮ ಅವಧಿ ಕಾಲಾವಕಾಶ
ಅಂದರೆ ನಾವು ಇವಾಗ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಸ್ಕೊಡ್ಬೇಕು.
ಪರಿಚಯ ಮಾಡ್ಕೊಳ್ಳಿ ಮೇಡಮ್ ತಾವು.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಮುತ್ತುರತ್ನ ಶ್ರೀಕಂಠ ಆರ್ ಶ್ರೀಕಂಠ.
ಓಕೆ.
ಮಹಿಳೆಯರಿಗೆ ಅವ್ರಿಗೆ ಏನೇನು ಉದ್ಯೋಗ, ಅವರಿಗೆ ಕೈ ಕೆಲಸಗಳು ಏನೇನು ಉದ್ಯೋಗ ಬರುತ್ತೋ ಅದನ್ನೆಲ್ಲ ಅವ್ರಿಗೆ ತಲುಪಿಸೋ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಅವ್ರಿಗೆ ಬೇರೆ ಥರ ಉತ್ತೇಜನ ಕಾರ್ಯಕ್ರಮಗಳು ಅವೆಲ್ಲ ಕೊಡ್ತೀವಿ.
ಮೇಡಮ್, ಅವಕಾಶ ಕಮ್ಮಿ ದಿನಗಳಿದೆ,
ಏನು ಮಾಡ್ತೀರಿ?
ಅದರಿಂದ ಏನು ಏನು ನಮ್ಗೆ ಆ ಅವಕಾಶದಲ್ಲಿ ಏನಿದೆಯೋ ಅದನ್ನು ನಾವು ತಲುಪಿಸ್ತೀವಿ ಅವ್ರಿಗೆ.
ಯಾವ ಥರ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಕೊಡ್ತೀರಾ ಕಿತ್ನಲ್ಲಿ? ಅವಿರೋಧ ಆಯ್ಕೆ ಮಾಡಿದ್ರ ಎಲೆಕ್ಷನ್ ಮಾಡಿ ಚುನಾವಣೆ ಎಷ್ಟು ಜನ ಸದಸ್ಯರಿಂದ ಆಯ್ಕೆ ಮಾಡಿದ್ರು ಮೇಡಮ್ ತಮ್ಮನ್ನ?
ಇಲ್ಲ, ಅವಿರೋಧ ಆಯ್ಕೆ ಮಾಡಿದ್ರೆ. ನಾವು 14 ಜನದಿಂದ.
14 ಜನದಿಂದ.
Okay madam, ಕೊಡಿ ಇಲ್ಲಿ ಹೇಳ್ತೀನಿ.
Okay madam, thank you.
ಆಯ್ಕೆ ಆಗಿದ್ದಾರೆ, ಏನು ಹೇಳಕ್ ಇಷ್ಟಪಡ್ತೀರಣ್ಣ ತಾವು?
ಈ ದಿವಸ ನಮ್ಮ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೆ ನಮ್ಮ ಹಿರಿಯ ಸಹೋದ್ಯೋಗಿಗಳು ನಮ್ಮ ಮುತ್ತುರತ್ನ ಶ್ರೀಕಂಠಪ್ಪ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಭಗವಂತ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ದೊರಕಿಸ್ಕೊಡ್ಲಿ ಅಂತ ಭಗವಂತನಲ್ಲಿ ಕೇಳ್ತಾ ಅವ್ರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಶುಭಾಶಯವನ್ನು ಕೋರೋಕ್ಕೆ ನಾನು ಇಷ್ಟಪಡ್ತೀನಿ.
ಅಣ್ಣ, ಅಭಿವೃದ್ಧಿ ಕಡೆ ಕೆಲಸ ಮಾಡೋದಕ್ಕೆ ಯಾವ ಥರ ಸಪೋರ್ಟ್ ಮಾಡ್ತೀರಾ ನೀವು?
ಬರೋದು ಮುಂದೆ. ಇಲ್ಲ, ಅವರು ಇದು ಅಲ್ಲ, ಈಗ ಆಲ್ರೆಡಿ ಅವರು ಇದು ಫಸ್ಟ್ ಟರ್ಮ್ ಏನು ಮೆಂಬರ್ ಏನಲ್ಲ, ಈಗ ಆಲೇ ಇದು ಎರಡನೇ ಬಾರಿ ಅವರು ಮೆಂಬರು.
ಆಗಲೇ ಆಲ್ರೆಡಿ
ಅದನ್ನ ಎರಡನೇ ಬಾರಿ ಅವಧಿನೂ ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇನ್ನು ಅಲ್ಪ ಅವಧಿ ಇರೋದು, ಇನ್ನು 3-4 ತಿಂಗಳಿದೆ.
ಅಲ್ಪಾವಧಿ.
ಹಾಗಾಗಿ ಅವ್ರಿಗೆಲ್ಲ ಎಕ್ಸ್ಪೀರಿಯೆನ್ಸ್ ಇದೆ. ಎಲ್ಲರ ಜೊತೆನೂ ಬೆರೆತು ಜನಸಾಮಾನ್ಯರ ಜೊತೆ ಒಡನಾಟ ಇಟ್ಕೊಂಡು ಪಂಚಾಯತಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜು ಅಂತ, ಗ್ರಾಮ ಪಂಚಾಯತಿ ಸದಸ್ಯ.